ನಮ್ಮ ಕರ್ನಾಟಕದ ಅತ್ಯಂತ ದೊಡ್ಡ ಮನೆತನ ಮತ್ತು ಶ್ರೀಮಂತಿಕ ಮನೆತನ ಅಂತಂದರೆ ಅದು ನಮ್ಮ ಹಂಪಿಯ ವಿಜಯನಗರ ಸಾಮ್ರಾಜ್ಯದ ಅರಸರು. ಇಂಥ ಒಂದು ಅದ್ಭುತವಾದ ದೊಡ್ಡ ಸಾಮ್ರಾಜ್ಯವಾದ ವಿಜಯನಗರ ಸಾಮ್ರಾಜ್ಯದ ಅಧಿಕಾರಿಗಳಿಬ್ಬರು ಅವರು ಒಂದು ಅದ್ಭುತವಾದ ಸುಂದರವಾದ ವಿಸ್ಮಯವಾದ ದೇವಾಲಯ ನಿರ್ಮಾಣ ಮಾಡ್ಲಕ್ಕೆ ಹೊರಡ್ತಾರ. ಈ ದೇವಾಲಯ ನಿರ್ಮಾಣ ಕೂಡ ಮಾಡ್ತಾರ, ಆದರೆ ಇದು ಪೂರ್ಣಗೊಳ್ಳಂಗಿಲ್ಲ, ಇದು ಇನ್ಕಂಪ್ಲೀಟ್ ಆಗುತ್ತೆ. ಈ ದೇವಾಲಯ ಅಪೂರ್ಣಗೊಂಡಿದೆ. ಯಾವ ಕಾರಣಕ್ಕಾಗಿ ಈ ದೇವಸ್ಥಾನ ಪೂರ್ಣಗೊಂಡಿಲ್ಲ? ಈಗ ಈ ದೇವಸ್ಥಾನ ಪ್ರಸ್ತುತ ಎಲ್ಲಿದೆ ಮತ್ತು ಇಲ್ಲಿ ಆರಾಧಿಸುವ ದೈವ ಯಾವುದು? ಇದರೆಲ್ಲದರ ಬಗ್ಗೆ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೆ ತಿಳಿಸ್ತೀನಂತ. ಈ ವಿಡಿಯೋ ತಪ್ಪದೆ ಕೊನೆಯವರೆಗೂ ನೋಡ್ರಿ.
ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ, ಇವತ್ತು ನಾನು ಆಂಧ್ರದ ಹಿಂದೂಪುರದಾಗಿದ್ದೀನಿ. ಆಂಧ್ರ ಪ್ರದೇಶದ ಹಿಂದೂಪುರ NTR ಸರ್ಕಲ್ನಾಗ ಕುಂತು ಚಹಾ ಕುಡಿಯತ್ತೀನಿ. ಫಸ್ಟ್ ಚಹಾಗಿ ಕುಡ್ದೆ ರೆಡಿ ಆಗ್ಬೇಕಂತೇಳಿ. ಅಂದ್ರೆ ಚಹಾ ಕುಡಿದ್ರೆ ಫಸ್ಟ್ ಎನರ್ಜಿ ನಮ್ಗೆ. ಚಹಾ ಕುಡಿಲಾರ್ದೆ ಯಾವುದೂ ಕೆಲಸ ಮಾಡಂಗಿಲ್ಲ. ಫಸ್ಟ್ ಒಂದು ಕಪ್ ಚಹಾ ಹೊಡೆದಪ್ಪ ಅಂತಂದ್ರೆ ಮತ್ತೆ ಎನರ್ಜಿ ಬರ್ತದೆ, ಒಂಥರ ಬ್ಯಾರೆನೇ ಕಿಕ್ ಇರ್ತದೆ. ಚಹಾಗಿ ಕುಡ್ಕೊಂಡು ಹೋಗಿ ಲೇಪಾಕ್ಷಿ ಹೋಗೋಣ ಅಂತ ಇವಾಗ. ಅದಕ್ಕೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ವಿಡಿಯೋ. ನಾ ಇರೋದು ಸದ್ದ ಹಿಂದೂಪುರ.
Audio Jungle. Audio Jungle. Audio Jungle. Audio Jungle. Audio Jungle.
ಇನ್ನೂ ಲೇಪಾಕ್ಷಿ ಇದು ಬಂದಿಲ್ಲ ಬಸ್ಸ. ಬಸ್ ಸ್ಟ್ಯಾಂಡ್ ಬಂದು ನಿಂತೀವಿ ಇವಾಗ. ನೋಡ್ರಿ, ಇಲ್ಲೇ ಬರ್ತಂತ ಬಸ್ಸ, ವೇಟ್ ಮಾಡತ್ತೀನಿ. ಅಲ್ಲಿ ಲೇಪಾಕ್ಷಿ ಟೆಂಪಲ್ಗೆ ಹೋಗಿ ನಿಮಗೆ ಮತ್ತೆ ಎಕ್ಸ್ಪ್ಲೋರ್ ಮಾಡ್ತೀನಂತ. ಅಲ್ಲಿವರೆಗೂ ಒಂದು ಸಣ್ಣ ಬ್ರೇಕ್ ತೋರಿ, ಇಲ್ಲ ಯಾವ್ದಾದ್ರು ಟೀ ಕುಡ್ಕೊಂಬರ್ರಿ ನೀವು ಕೂಡ. ನೋಡ್ರಿ, ಬಸ್ನ್ಯಾವ ಸ್ವಲ್ಪ 1-2 ಕಿಲೋಮೀಟ್ರ್ ದೂರ ತಂದು ಬಿಟ್ಟ. ಹಂಗಾಗಿ ಮತ್ತೆ ವಾಪಸ್ ರಿಟರ್ನ್ ಆ ಟೆಂಪಲ್ಗೆ ಹೊಂಟೀನಿ ಈ ಥರ ಟಾಪ್ ತೊಗೊಂಡು.
ನೋಡ್ರಿ, ಇದು ಆಂಧ್ರ ಪ್ರದೇಶದೊಳಗೆ ಬರ್ತದ ಲೇಪಾಕ್ಷಿ. ಎಲ್ಲರೂ ಬಂದು ನಮ್ಮ ಕರ್ನಾಟಕದೊಳಗೆ ಹುಡುಕಾಡ್ತಾರೆ ಇದು ಟೆಂಪಲ್, ಬಟ್ ಇದು ಆಂಧ್ರದೊಳಗೆ ಐತಿ. ಇವಾಗ ನಾ ಇನ್ನೂ ಭಾಳ ಫಸ್ಟ್ ಬಂದೀನಿ, ಜಲ್ದಿ ಬಂದೀನಿ ಮುಂಜಾನೆ. ನಾ ಅಷ್ಟೊಂದು ಮಂದಿ ಬಂದಿಲ್ಲ ಇನ್ನು. ಈಗ ಹಿಂದೆ ಹಿಡಿದು ಬರ್ತಾರೆ ಇನ್ನು ಟೈಮ್ ಹಿಡಿದು. ನೋಡ್ರಿ ದೋಸ್ತ್ರೆ, ಈ ದೇವಸ್ಥಾನ ಐತಲ್ಲ, ಈ ದೇವಸ್ಥಾನದ ಈ ಕಂಬಗಳು ಟೋಟಲ್ 70 ಅದಾವ. 70 ಕಂಬದಾಗ ಒಂದು ಕಂಬ ಏನೈತಿ, ಅದು ಗಾಳಿ ಒಳಗೆ ತೇಲ್ತದ. ಗಾಳಿ ಒಳಗೆ ತೇಲ್ತಪ್ಪ ಅಂತಂದ್ರೆ ಅಂತರ್ಲಿ ಅದ ಕಂಬ, ನೆಲಕ್ಕೆ ಹತ್ತಿಲ್ಲ ಒಟ್ಟ. ಅದೇ ಒಂದು ಆಧಾರ ಸ್ತಂಭ ಇದಕ್ಕೆ, ಆ ದೇವಸ್ಥಾನಕ್ಕೆ ಆಧಾರ ಸ್ತಂಭ ಏನಪ್ಪ ಅಂತಂದ್ರೆ ಅದು ಒಂದೇ ಕಂಬ. ಒಂದು ಕಂಬದ ಮ್ಯಾಗೆ ದೇವಸ್ಥಾನ, ಇಡೀ ದೇವಸ್ಥಾನ ನಿಂತದ. ಬಟ್ ಆ ಕಂಬ ನೆಲಕ್ಕೆ ಹತ್ತಿಲ್ಲ, ಅದೇ ಒಂದು ವಿಸ್ಮಯಲ್ಲಿ ನಿಗೂಢ. ಆ ಕಂಬ ಏನಪ್ಪ ಅಂತಂದ್ರೆ ಇದು ಬ್ರಿಟಿಷ್ ಅಧಿಕಾರಿಗಳು ಮೊದಲು ಇರ್ತಾರಲ್ಲ, ಬ್ರಿಟಿಷ್ ಅಧಿಕಾರಿಗಳು ಇದು ಸುಳ್ಳದ, ಇದು ಫೇಕ್ ಅದ ಅಂತೇಳಿ ಆ ಕಂಬಕ್ಕೆ ಸ್ವಲ್ಪ ಅಳಿಗಾಡ್ಸಿದ್ರು. ಅಳಿಗಾಡ್ಸ್ದಾಗ ಇಡೀ ದೇಗುಲನೇ ಅಳ್ಳಾಡ್ತಂತ. ಹಂಗಾಗಿ ಅವರು ಅದಕ್ಕೆ ಟಚ್ಚೇ ಮಾಡೋಕೆ ಹೋಗಲಿಲ್ಲ. ಹಂಗಾಗಿ ಅದಕ್ಕೆ ಸ್ವಲ್ಪ ಹತ್ತದ. ಅಲ್ಲಿ ಕೆಳಗಡೆ ಏನಾದರೂ ನೀವು ಯಾವುದಾದ್ರೂ ಒಂದು ಅರ್ಬಿ ತೊಗೊಂಡು ಹಾಕಿದ್ರೆ ಅದು ಪಾಸ್ ಆಗ್ತದೆ ಈಸಿಯಾಗಿ, ಎಲ್ಲಿ ನೆಲಕ್ಕೆ ಹತ್ತಲ್ಲ. ಸ್ವಲ್ಪ ಅವ್ರೇನು ಅಳಿಗಾಡ್ಸಿದ್ರಲ್ಲ, ಅಳಿಗಾಡ್ಸೋ ಸಾಮಾನು ಸ್ವಲ್ಪ ನೆಲಕ್ಕೆ ಹತ್ತದಂಗೆ ಆಗ್ಯದ ಅಷ್ಟೇ. ಅವರು ಮೊದಲಿಂದ ಬಂದದ್ದು ಅಲ್ಲಿದು, ಮೊದಲಿಡ್ದು ಅಂತರ್ಲೇ ಇತ್ತು. ಇವು ಸುಳೆ ಮಕ್ಕಳು ಬ್ರಿಟಿಷರ್ ಏನದ ತಮಗೆ ಸಾಕ್ಷಿ ಬೇಕಂತೇಳಿ ಅಳಿಗಾಡ್ಸಕ್ಕೆ ಸ್ವಲ್ಪ ನೆಲಕ್ಕೆ ಹತ್ತದ ಅಷ್ಟೇ. ನೋಡ್ರಿ, ಆ ಕಂಬ ತೋರಿಸ್ತೀನಿ ನಿಮಗೆ. ಟೋಟಲ್ 70 ಕಂಬ ಅದಾವ. ವೀರಭದ್ರ ದೇವಸ್ಥಾನ ನೋಡ್ರಿ ಇದು. ನಾ ಟೆಂಪಲ್ ಬಗ್ಗೆ ಹೇಳ್ತೀನಂತ ನಿಮ್ಗೆ. ಈ ಕಂಬ ನೋಡ್ಕೊಂಬರ್ರಿ.
ನೋಡ್ರಿ, ಇದೇ ಕಂಬ ಐತಲ್ಲ, ಇದು ಗಾಳಿ ಒಳಗೆ ತೇಲ್ತದ ಅಂತರ್ಲೆ ಐತಿ ಕಂಬ, ನೆಲಕ್ಕೆಲ್ಲಿ ತಾಕಿಲ್ಲ ಇದು. ನೋಡ್ರಿ, ಆ ಬ್ರಿಟಿಷರ್ ಸ್ವಲ್ಪ ಒಂದು ರಾಡೋ ಒಂದು ಸಳಗಿತ್ತು ಒಂದು ಹೊಡೆದದಕ್ಕೆ ನೋಡ್ರಿ, ಒಂದು ಹಾರಿಗೀರಿ ತೊಗೊಂಡು ಹೊಡೆದಿರ್ಬೇಕು ಅವರು. ಹೊಡೆದಾಗ ಇದು ಅಳಗಾಡ್ಸಾರಲ್ಲ, ಹಾಗಾಗಿ ಸ್ವಲ್ಪ ನೋಡ್ರಿ ವಾಲೆ ಐತಿ ನೋಡ್ರಿ, ಇದು ಸ್ವಲ್ಪ ಬಾಗ್ಯದ ನೋಡ್ರಿ ಕಂಬ ಇದು ಅಂತಲೇ ಐತಿ. ನಂಬಲ್ಲಿ ಏನೂ ಇಲ್ಲ, ಖರ್ಚಿಪ್ ಗಿರ್ಚಿಪ್ ಹಾಕ್ಬೇಕತ್ತಂದ್ರೆ ಈ ಅಣ್ಣನ ಬಲ್ಲಿ ಟವಲ್ ಐತಿ ಕೇಳಿದೆ, ಬಟ್ ನಾವು ಕೊಡಲಿಲ್ಲ. ಶರ್ಟೇ ಬಿಚ್ಚಿ ಕೊಡ್ತೀನಿ ಅಂತೇಳಿ ಅಸಹ್ಯ ಮಾಡಿಬಿಟ್ಟ. ಯಾರೇ ಬರೋವರೆಗೂ ವೇಟ್ ಮಾಡಿ ಆಮೇಲೆ ನಿಮ್ಗೆ ತೋರಿಸ್ತೀನಂತ. ಫಸ್ಟ್ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳ್ಕೊಳಮ್. ಕಂಬದ ಬಗ್ಗೆ ತಿಳ್ಕೊಂಡ್ವಿ. ಒಂದು 70 ಕಂಬ ಅವ, ಅದ್ರೊಳಗೆ ಒಂದು ಇದೊಂದು ತೇಲ್ತದೆ ಗಾಳಿ ಒಳಗೆ. ನೀವು ಎಷ್ಟು ತನಕ ನೋಡಿದ್ರಿ, ಅದು ಒಂಥರ ಅದ್ಭುತವಾಗಿ. ಈ ಮೊದಲು ವಿಜಯನಗರದ ಸಾಮ್ರಾಜ್ಯದೊಳಗೆ ಒಂದು ಇಬ್ಬರು ಅಧಿಕಾರಿಗಳಿರ್ತಾರೆ, ವಿರೂಪಣ್ಣ ಮತ್ತು ಈರಣ್ಣ ಅಂತೇಳಿ. ಇವರು ಕನಸ್ನ್ಯಾಗ ವೀರಭದ್ರೇಶ್ವರ ಸ್ವಾಮಿ ಬರ್ತಾನ, ಕನಸ್ನ್ಯಾಗ ಬಂದು ನಮ್ದೊಂದು ದೇವಸ್ಥಾನ ಮಾಡ್ರಪ್ಪ ಅಂತೇಳಿ ಹೇಳ್ತಾನ. ಏನೋ ಒಂದು ಅವರಿಬ್ಬರು ವಿಜಯನಗರದ ಸಾಮ್ರಾಜ್ಯದೊಳಗೆ ಇರ್ತಾರೆ ಅವ್ರ ಅಧಿಕಾರಿಗಳು. ಅವ್ರ ಮನೆ ದೇವರಪ್ಪ ಅಂತಂದ್ರೆ ವೀರಭದ್ರೇಶ್ವರ. ಈ ವೀರಭದ್ರೇಶ್ವರ ಟೆಂಪಲ್ಲ 15ನೇ ಶತಮಾನದಲ್ಲಿ ಅವ್ರು ನಿರ್ಮಾಣ ಮಾಡ್ತಾರೆ. ಅವರೇ ಇದು ಕೆತ್ತನೆ ಮಾಡಿದ್ದು. ಈ ಥರ ಅದ್ಭುತವಾಗಿ ಒಂದು ತೇಲುವ ಕಂಬನೇ ಒಂದು ಆಧಾರ ಸ್ತಂಭ ಇಟ್ಕೊಂಡು ಈ ಅದ್ಭುತವಾದ ದೇವಸ್ಥಾನ ಒಂದು ನಿರ್ಮಾಣ ಮಾಡಿದ್ರು. ಬಟ್ ಇದು ಅರ್ಧಕ್ಕೆ ನಿಂತದ, ಅದು ಯಾಕಂತೇಳಿ ಹೇಳ್ತೀನಿ ನಿಮಗೆ ಆಮೇಲೆ ಬರ್ತಾ ಬರ್ತಾ. ಇಲ್ಲಿ ಒಂದು ದೊಡ್ಡದೊಂದು ಶಿವಲಿಂಗ ಐತಿ, ಅದಕ್ಕೆ
ನಾಗಲಿಂಗ ಅಂತೇಳಿ ಕರೀತಾರ. 7 ಎಡೆಯ ನಾಗಲಿಂಗ ಇದು. ಇದು ಭಾರತದಲ್ಲಿ ಅತ್ಯಂತ ದೊಡ್ಡದಾದ ಏಕಶಿಲೆಯಲ್ಲಿ ಕೆತ್ತಿರುವಂಥ ನಾಗಲಿಂಗ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಹೇಳ್ತೀನಿ ಕೇಳ್ರಿ.
ನೋಡ್ರಿ, ನೀವೇನು ನೋಡತ್ತಿರಲ್ಲ ಈ ಲಿಂಗ, ಇದು ಮ್ಯಾಲ ನಾಗಪ್ಪ ಮತ್ತು ಶಿವಲಿಂಗ, ಇದು ಒಂದೇ ಒಂದು ಕಲ್ನ್ಯಾಗ ಕೆತ್ತನೆ ಮಾಡ್ಯಾರ. ಒಂದೇ ಒಂದು ಕಲ್ನ್ಯಾಗ, ಅದು ಕೇವಲ ಒಂದು ಅರ್ಧ ತಾಸ್ನ್ಯಾಗ ಕೆತ್ತನೆ ಮಾಡಿರೋದು. ಸಿಕ್ಕಾಪಟ್ಟೆ ಜಲ್ದಿ ಕೆತ್ತನೆ ಮಾಡಿದಂಥ ಒಂದು ಕೆತ್ತನೆ ಅದು. ಅವ್ರದ್ದೆಲ್ಲ ಕೆಲಸ ಮುಗ್ದಿರ್ತದ. ಒಂದು ಕತೆ ಅದ ಇದ್ರದ್ದು, ಸ್ಟೋರಿ ಅದ. ಸ್ಟೋರಿ ಒಂದು ಹೇಳ್ತೀನಂತ ನಿಮ್ಗೆ. ಅಂದ್ರೆ ಈ ಶಿಲ್ಪಿಗಾರರ ಕೆಲಸ ಒಂದು ಸ್ವಲ್ಪ ಮುಗ್ದಿರ್ತದ, ಊಟದ ಟೈಮ್ ಆಗಿರ್ತದೆ. ಮುಗ್ದಿದ್ದೆಲ್ಲಕ್ಕೇನದ ಊಟದ ಟೈಮ್ ಆಗಿರ್ತದೆ ಅವ್ರದ್ದು.
ಊಟದ ಟೈಮ್ದಾಗ ಊಟ ಮಾಡಕ್ಕೆ ಬರ್ತಾರ ಅವ್ರು. ಇನ್ನೂ ಅಡುಗೆ ಆಗಿಲ್ಲಪ್ಪ, ಒಂದು ಅರ್ಧ ತಾಸು ನಿಂದಿರಿ, ಒಂದು 10-15 ನಿಮಿಷ, ಆಮೇಲೆ ನಿಮಗೆ ಅಡುಗೆ ರೆಡಿ ಮಾಡಿ ಹಾಕ್ತೀನಿ ಅಂತೇಳಿಕೆ ಹೇಳ್ತಾಳೆ. ನೋಡಿರಿ, ಇದೇ ನಾನು ಏನು ಕಾಣಿಸ್ತೈತಲ್ಲ, ಇದೇ ಒಂದು ಅವಾಗಿನ ಪಾಕಶಾಲೆ, ಅಂದ್ರೆ ಊಟದ ಮನೆ. ಇಲ್ಲಿ ಒಂದು ಅರ್ಧ ತಾಸ್ನ್ಯಾಗ ಅವ್ರು ಹೋಗಿ ಅಡುಗೆ ಮಾಡ್ತಿರ್ತಾಳೆ. ಅಡುಗೆ ಮಾಡಿ ಬರೋಷ್ಟಿಗೆ ಈ ಒಂದು ಕೆತ್ತನೆ ಮಾಡ್ತಾರೆ ಅವರು. ಕೆತ್ತನೆ ಮಾಡಿದಾಗ ಅವ್ರ ಅವನೇ ಬಂದು ಶಾಕ್ ಆಗ್ತಾಳೆ. ನೋಡಿ ಶಾಕ್ ಆಗಿ, ಏನು ಮಾರಾಯ, ನಾವು ಊಟ ಅಡುಗೆ ಮಾಡಿ ಬರೋಷ್ಟಿಗೆ ನೀವು ಒಂದು ಶಿಲ್ಪಿಯನ್ನು ಕೆತ್ತನೆ ಮಾಡಿರಿ ಅಂತೇಳಿ ದೃಷ್ಟಿ ಆಗ್ತಾಳಲ್ಲ, ಆ ದೃಷ್ಟಿ ಆಗದ್ದೇ ಇವಾಗ ಕಪ್ಪಾಗೈತೆ, ಒಂದು ಸ್ವಲ್ಪ ಹಿಂದ್ಗಡೆ ಕಪ್ಪಾಗೈತಿ. ನೋಡಿರಿ ನೀವು, ಇವಾಗ ತೋರಿಸ್ತೀನಂತ ನಿಮಗೆ. ನೋಡ್ರಿ, ಇದು ಒಂದು ಜಟಾಯು ಪಕ್ಷಿ ಇಲ್ಲೇ ಸತ್ತಂಥ ಸ್ಥಳ ಇದು. ಪಕ್ಷಿ ಏನಪ್ಪ ಅಂತಂದ್ರೆ ಸೀತೆಗೆ ರಾವಣ ಅಪಹರಿಸ್ಕೊಂಡು ಹೋಗಾಗ ಇದೇ ಮಾರ್ಗ ಒಳಗೆ ಹೊಂಟಿರ್ತಾನವ ಲಂಕಕ್ಕೆ. ಈ ಮಾರ್ಗದೊಳಗೆ ಹೋದಾಗ ಪಕ್ಷಿ ನೋಡಿ ಬೆನ್ನು ಹತ್ತದ. ಅವಾಗ ರಾವಣ ಅದಕ್ಕೊಂದು ರೆಕ್ಕೆ ಕಟ್ ಮಾಡ್ತಾನೆ. ಪಾಪ ವಯಸ್ಸಾಗಿರ್ತದು, ಹೊರಡೋಕ್ಕಾಗಲ್ಲ, ಹೊರಡಕ್ಕೆ ಶಕ್ತಿನೂ ಇರಲ್ಲ. ಹಂಗಾಗಿ ಈಗ ತಗೊಂಡು ಹೋಗ್ತಿರ್ತಾರಲ್ಲ, ಅವಾಗ ಇಲ್ಲಿ ಸೀತೆ ಪಾದ ಅಂತ ಹೇಳ್ತಾರೆ. ಸೀತೆಗೆ ನನಗೊಂದು ವಿಚಾರ ಏನಪ್ಪ ಅಂತಂದ್ರೆ, ಇಲ್ಲಿ ಸೀತೆ ಅದಕ್ಕೆ ಕಾಪಾಡ್ಲಾಕ ಒಂದು ಹೆಜ್ಜೆ ಗುರುತು ಇಟ್ಟೋದ್ರು ರಾಮಗ ಗುರುತಿಗೆ ಸಲುವಾಗಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನನಗೇನಪ್ಪ ಅಂತಂದ್ರೆ, ಸೀತೆಗೆ ಪುಷ್ಪಕ ವಿಮಾನದಾಗ ಆರ್ಸ್ಕೊಂಡು ಹೋಗ್ಯಾನ, ಅಂದ್ರೆ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾನಲ್ಲ ರಾವಣ, ಅಪಹರಿಸ್ಕೊಂಡು ಹೋಗೋ ಟೈಮ್ದಾಗ ಪುಷ್ಪಕ ವಿಮಾನದಾಗ ಈ ಮಾರ್ಗ ಒಳಗೆ ತೊಗೊಂಡು ಹೋದ, ಕರ್ಕೊಂಡು ಹೋದ. ಆದ್ರೆ ಇಲ್ಲಿ ಸೀತೆ ಪಾದ ಏನು ನಡ್ಕೋತ ಹೋದ್ರ, ಸೀತೆ ಪಾದ ಹೆಜ್ಜೆ ಇಲ್ಲಿ ಊರ್ಲಕ್ಕ. ಬಟ್ ಏನೋ ಒಂದು ಕಲ್ಪನೆ ಐತದು, ನನಗಂತೂ ಈ ಥರ ತಿಳಿದದ. ಸೀತೆ ಅಂತೂ ಪುಷ್ಪಕ ವಿಮಾನದಾಗ ಹೋದಳು, ಬಟ್ ಇಲ್ಲಿ ಹೆಜ್ಜೆ ಗುರುತು ಹೆಂಗೆ ಬಿತ್ತು ಸೀತೆದು ಅಂತೇಳಿ ಇದೊಂದು ನನಗೆ ಪ್ರಶ್ನೆ ಐತಿ. ಇದು ಪ್ರಶ್ನೆ ಬರೇ ನನಗೆ ಡೌಟ್ ಅದೊಂದು ಹೆಂಗಂತೇಳಿ ನಾ.
ಮತ್ತು ಈ ಒಂದು ಪಾದದ ಚಿಹ್ನೆಯಲ್ಲಿ ಗುರುತಲ್ಲಿ ವರ್ಷದ 365 ದಿನಗಳ ಕಾಲ ನೀರು ಹರಿತಾನೆ ಇರುತ್ತೆ. ಅದು ಎಲ್ಲಿಂದ ಬರುತ್ತೋ ಇನ್ನೂ ಆದ್ರೂ ಗೊತ್ತಿಲ್ಲ.
ನೋಡ್ರಿ, ಇಷ್ಟು ತನಕ ಹೇಳಿದೆ ಇದು ಇನ್ಕಂಪ್ಲೀಟ್ ಇನ್ಕಂಪ್ಲೀಟ್ ಅಂತೇಳಿ, ಕಂಪ್ಲೀಟ್ ಆಗಿಲ್ಲ ಈ ದೇವಸ್ಥಾನ ಅಂತೇಳಿ. ಯಾಕಪ್ಪ ಅಂತಂದ್ರೆ ನೋಡ್ರಿ, ಅಲ್ಲಿ ಎರಡು ಕಾಣಿಸ್ತಾವಲ್ಲ ಮಾರ್ಕ್ಗಳು ಬ್ಲಡ್ಡಿಂದು, ರಕ್ತದ್ದು, ಅಷ್ಟೊಂದು ಕ್ಲಿಯರಾಗಿ ಕಾಣಿಸಲ್ಲಾಗ್ಯಾವ. ಜೂಮ್ ಮಾಡಿ ತೋರಿಸ್ತೀನಿ ಅಂತ ಆಮೇಲೆ. ಫಸ್ಟ್ ನಾ ಹೇಳೋದು ಕೇಳ್ರಿ.
ನೋಡ್ರಿ, ಈ ವಿರೂಪಣ್ಣ ಮತ್ತು ಈರಣ್ಣ ಇರ್ತಾರಲ್ಲ, ಇವರು ವಿಜಯನಗರದ ಸಾಮ್ರಾಜ್ಯದಲ್ಲಿ ಒಂದು ಅಧಿಕಾರಿಗಳು. ಇಲ್ಲಿ ಬಂದು ಒಂದು ಕನಸಿನಾಗ ಬಂದಿರ್ತಾರಲ್ಲ ವೀರಭದ್ರ ಸ್ವಾಮಿ, ಅವ್ರು ನಮ್ಮ ಮನೆ ದೇವರ ವೀರಭದ್ರ ಸ್ವಾಮಿ ಹೇಳ್ಯಾನಪ್ಪ ಅಂತೇಳಿ ಈ ಒಂದು ಪುಣ್ಯಕ್ಷೇತ್ರ ಮತ್ತು ಸುಂದರವಾದ ಅದ್ಭುತವಾದ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಲಕ್ಕ ಮುಂದಾಗ್ತಾರ. ಅವ್ರು ಮಾಡಿರ್ತಾರೆ ಆಲ್ಮೋಸ್ಟ್ ಆಲ್ ಇದು ಕಂಪ್ಲೀಟ್. ನೋಡ್ರಿ ಎಷ್ಟು ಕಂಪ್ಲೀಟ್ ಮಾಡ್ಯಾರ, ಕಂಪ್ಲೀಟ್ ಮಾಡಿರ್ತಾರೆ. ಆದ್ರೆ ಈ ವಿರೂಪಣ್ಣನಿಗೆ ಆಲಾರ್ದು ಇರ್ತಾರಲ್ಲ ಅವರು, ಕೆಲವೊಬ್ರು ಇರ್ತಾರೆ ಈ ಊರಂದ ಮೇಲೆ ಅವನು ಸುಡಗಾಡು ಇಂಥವ್ರೇ ಇರ್ತಾರೆ ರೀ, ಹಚ್ಕಿಟ್ ಸುಳ್ಯ ಮಕ್ಕಳು. ಅವ್ರು ಬಂದು ಹೋಗಿ ಇವ್ರಿಗೆ ಹೇಳ್ತಾರೆ, ಅಲ್ಲಿನ ವಿಜಯನಗರದ ಸಾಮ್ರಾಜ್ಯದ ಅರಸರಿಗೆ ಹೇಳ್ತಾರೆ, ನೋಡ್ರಿ ಖಜಾನೆ ಲೂಟಿ ಮಾಡಿ ಎಲ್ಲೋ ಹೋಗಿ ಒಂದು ದೇವಸ್ಥಾನ ನಿರ್ಮಾಣ ಮಾಡತ್ತಾರ ಅಂತೇಳಿ. ಆ ಟೈಮ್ದಾಗ ಈ ವಿಷಯ ನಡಬರ್ಕಿದ್ದವ್ರು ಹೇಳ್ತಾರೆ ಅಧಿಕಾರಿಗಳಿಗೆ. ಆ ಅಧಿಕಾರಿಗಳು ಇದು ಗೊತ್ತಾದ ವಿಷಯ, ಅವ ಏನಿರ್ತಾರ ವಿಜಯನಗರ ಅರಸರು ಇರ್ತಾರಲ್ಲ, ಅವರು ಹಿಡ್ಕೊಂಬರ್ಲಿ ಅವನಿಗೆ ಕಾಲು ಕಟ್ಟಿ ಕರ್ಕೊಂಬರ್ರಿ ಅಂತೇಳಿ ಹೇಳ್ತಾರೆ. ಹೇಳಿದಾಗ ಈ ವಿಷಯ ವಿರೂಪಣ್ಣ ಮತ್ತು ವೀರಣ್ಣ ಗೊತ್ತಾತ. ವಿರೂಪಣ್ಣಗೆ ಈರಣ್ಣ ಈ ದೇವಸ್ಥಾನ ಕೆತ್ತನೆ ಮಾಡಿದ್ರೆ ಗೊತ್ತಾಗ್ತದ. ಗೊತ್ತಾಗನ ಅವರು ಆ ಒಂದು ಸೈನಿಕರ ಕೈಯಾಗ ಸಿಗದೆ ಬೇಡ ಇದೆಲ್ಲ ಅಂತೇಳಿ ತಾವು ತಮ್ಮ ಕಣ್ಣೇ ಕಿತ್ತಿ ಗೋಡೆಗೆ ಎಸಿತಾರ. ಆ ಗೋಡೆಗೆ ಎಸ್ದಿದ್ದೆ ಮಾರ್ಕ್ ನೋಡ್ರಿ ಅವು. ಇದು ಸುಳ್ಳಾದ ಅಂತೇಳಿ ಬ್ರಿಟಿಷ್ ಅಧಿಕಾರಿ ಒಬ್ಬವ ಇದು ಸುಳ್ಳಾದ ಅಂತೇಳಿ ಇದೈತಲ್ಲ ಇದು ಬ್ಲಡ್ಡಿಂದು ಮಾರ್ಕ, ಅದ್ರದ್ದು DNA ಪರೀಕ್ಷೆ ಮಾಡಿದಾಗ ಇದು ಮನುಷ್ಯ ರಕ್ತನ ಅಂತೇಳಿ ಗೊತ್ತಾಯಿತು. ನೋಡ್ರಿ ಮಾರ್ಕ್ ಹೆಂಗೆ ಬಿದ್ದಾವ ನೋಡ್ರಿ. ನೋಡ್ರಿ ನಡಬರ್ಕ್ ಆಲಾರ್ದವ್ರು ಹೇಳೋದಕ್ಕೆ ಪಾಪ ಇದು ಅರ್ಧಕ್ಕೆ ನಿಂತಿತ್ತು. ಹಂಗೆ ರಾಜನೂ ನಡಬರ್ಕ್ ಹೇಳಾರ್ದವ್ರ ಮಾತು ಕೇಳಬಾರ್ದಾಗಿತ್ತು. ನೋಡ್ರಿ ದೋಸ್ತ್ರೆ, ದೇವಸ್ಥಾನ ಅಲ್ಲೈತಿ. ದೇವಸ್ಥಾನ ಒಂದು 300-400 ಮೀಟ್ರ್ ನಡ್ಕೊಂಡು ಬಂದಾಗ ಯಾವಾಗಲೂ ಒಂದು ಶಿವನ ದೇವಸ್ಥಾನ ಮುಂದೆ ನಂದಿ ವಿಗ್ರಹ ಇದ್ದೇ ಇರ್ತದೆ. ಹಂಗೆ ಈ ದೇವಸ್ಥಾನ ಮುಂದೆ ನಂದಿ ವಿಗ್ರಹ ಐತಿ, ಬಟ್ ಆದ್ರೆ ಸಮೀಪ ಇಲ್ಲ, ದೂರ ಐತಿ. ಒಂದು 400-300 ಮೀಟ್ರ್ ಆಗ್ತದೆ. ನೋಡಿ ಇಲ್ಲಿ ನೀವು ನೋಡ್ಬೋದು. ಇಷ್ಟು ದೂರ ಯಾಕೆ ತಂದು ಕೆತ್ತಾರ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಿಮ್ಗೆ ಗೊತ್ತಿತ್ತು ಅಂದ್ರೆ ಕಮೆಂಟ್ಸ್ ಮಾಡಿರಿ.
ಈ ನಂದಿ ವಿಗ್ರಹದ ಉದ್ದ 27 ಅಡಿ ಮತ್ತು ಎತ್ತರ 15 ಅಡಿ ಆದ. ಇದು ನಮ್ಮ ಭಾರತದಲ್ಲೇ ಅತ್ಯಂತ ದೊಡ್ಡದಾದ ನಂದಿ ವಿಗ್ರಹ, ಏಕಶಿಲಾ ನಂದಿ ವಿಗ್ರಹ. ಇದು ಅತ್ಯಂತ ಪ್ರಸಿದ್ಧಿ ಪಡೆದದ.
ಈ ವಿಡಿಯೋದಾಗ ಸಿಕ್ಕಾಪಟ್ಟೆ ಎಲ್ಲ ಅಷ್ಟು ಆದಷ್ಟು ನನಗೆ ಎಷ್ಟು ಗೊತ್ತದೋ ಅಷ್ಟೆಲ್ಲ ನಿಮಗೆ ತಿಳಿಸೀನಿ. ಇನ್ನೂ ಗೊತ್ತಿಲ್ಲಾರ್ದು ಏನಾರ ನಾ ಹೇಳಿಕಪ್ಪ ಅಂತಂದ್ರೆ ಕಮೆಂಟ್ಸ್ ಮೂಲಕ ನೀವು ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತು ಇಂಥದ್ದೇ ಒಂದು ವಿಡಿಯೋ ಮೂಲಕ ನಿಮ್ಗೆ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ take care, tata, bye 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 from Andhra Pradesh, Hindupur.